ಸ್ನೇಹದ ಈ ದೇಶ ಚೆನ್ನ ಈ ಮಣ್ಣು ಚಿನ್ನ. ಆ ಓ.
Nice pose, very very nice pose, natural pose. Wow. ರೀ ರೀ ಹೊಡಿಲಾ?
ಏ, ಯಾವನ್ಲ ನೀನು? ಅಲ್ಲ, ಹುಚ್ಚಾಸ್ಪತ್ರೆಯಿಂದ ಏನಾದ್ರು ತಪ್ಪಿಸ್ಕೊಂಡ್ ಬಂದಿದ್ಯೋ ಹೆಂಗೆ?
ಕರೆಕ್ಟ್ ಕಣ್ರಿ, ಕರೆಕ್ಟ್. ನಾನು ಹುಚ್ಚ ಹಾಸ್ಪಿಟ್ಲ್ಗೆ ಹೋಗಿ ನಾಲ್ಕು ಮಂದಿ ನರ್ಸ್ಕೊಳಗ್ ಹೊಡೆದು ಹೊಡೆದು ಬಂದಿದ್ದೀನಿ. ಈಗ ನಿಂದು ಹೊಡಿತೀನಿ. ಒಂದೇ ಒಂದ್ ಸಾರಿ ಹೊಡ್ಸ್ಕೊಳ್ರಿ.
ಅಲ್ಲ ಕಲ, ಹೈವರ್ಸ್ ಅಥವಾ ಸಿಲ್ವರ್ ಕಪ್ ಏನಾದ್ರು ಕುಡ್ಕ ಬಂದಿದ್ಯಲ್ಲ? ಇವನು ಹಿಂಗ್ ಹೊಡಿತಾನಂತೆ, ನಾನು ಹಂಗ್ ಹೊಡಸ್ಕೊಬಿಡ್ಬೇಕಂತೆ. ಏ, ಏನ್ಲ ಅದು ಹೊಡಸ್ಕೊಳ್ಳೋದು?
ಸಾರಿ ರೀ, ಲಂಗ ದೋಣಿ ಹಾಕೊಂಡು ಲಕ ಲಕ ಅಂತ ಹೊಳಿತಿರುವ ಲಾವಣ್ಯವತಿಯವರೇ.
ತಗಳಪ್ಪ. ಲೋ ಫೋಟೋಗ್ರಾಫರ್, ಗುರ್ತು ಪರಿಚಯ ಇಲ್ದಿರೋ ನನ್ನನ್ನೇ ಒಂದು ಸರ ನೋಡಿ ನನ್ನ ಹೆಸರು ಹೇಳ್ತಾ ಇದೀಯ ಅಂದ್ರೆ ನೀನ್ ಯಾರೋ ಕಲಾಕಾರ ಡೈರೆಕ್ಟರ್ ಕಾಶಿನಾಥ ಇರ್ಬೇಕು ಕಲಾ.
ಹೌದು ಕಣ್ರಿ, ಹೌದು. ಈ ಸುತ್ತ ಹೌದು ಕಣ್ರಿ. ಏನದು ಸರ್? ನಾ ಹೌದು ಕಣ್ರಿ, ನಾನು ರವಿಚಂದ್ರನ್ ತರ ನಾನು ಸ್ವಲ್ಪ ರಸಿಕ, ಅದಕ್ಕೆ ನಿಮ್ದೆಲ್ಲ ನೋಡಿ ಲಾವಣ್ಯವತಿ ಅಂತ ವರ್ಣನೆ ಮಾಡಿ ಹೇಳ್ದೆ ಕಣ್ರಿ.
ಹೌದಾ? ಹಾಗಾದ್ರೆ ನನ್ನ ಹೆಸರು ಲಾವಣ್ಯವತಿ ಅಂತ ನಿನ್ಗೆ ಹೆಂಗ್ ಗೊತ್ತಾಯ್ತು?
ಅವಾಗ್ಲೇ ಹೇಳುದ್ನಲ್ಲ ಲಾವಣ್ಯ ಅಂತ, ಅದೇ ಅನ್ಕೋ.
ಹ ಹ
ನಾನು ಒಂದ್ ಸ್ವಲ್ಪ ವರ್ಣನೆ ಮಾಡಿ ಹೇಳಿ.
ನಿನ್ನ ನಾನ್ ವರ್ಣನೆನಾ? ಹೌದೌದು. ಅಲ್ಲ ಕಲ, ನಿನ್ನ ನಾನ್ ವರ್ಣನೆ ಮಾಡೋದಕ್ಕೆ ನೀನೇನು ವಿಜಯನಗರ ಸಾಮ್ರಾಜ್ಯದ ದೊಡ್ಡ ಕೃಷ್ಣ ದೇವರಾಯ, ವೀರಾದ್ರಿ ವೀರ, ಶೂರಾದ್ರಿ ಶೂರ, ಲೋ ನೋಡಕೊಳ್ಳೆ ಬೇಲಿ ಮೇಲೆ ಅಂಟೆ ಗುದ ಇದ್ದಂಗೆ ಇದೀಯ. ನಿನ್ನ ಬಗ್ಗೆ ನಾನು ವರ್ಣನೆ ಮಾಡ್ಬೇಕಾ?
ನೀವೇನೋ ಸುತ್ತ ಹೋಗಿ ಹೋಗಿ ತಿಂದಿ ನಾಟಕಕ್ಕೆಲ್ಲ ಹೋಗಿ ಅದಕ್ಕೆ ಗಟ್ಟಿ ಮುಟ್ಟಿಯಾಗಿ ದಪ್ಪಾಗಿದ್ದೀರ. ನಾವೇನ್ ಮಾಡ್ಲಿ, ನಾ ಮನೇಲಿ ಊಟ ಉಂಡಿ ಉಂಡಿ ಹಿಂಗಿದೀವಿ.
ಅಯ್ಯೋ ಪಾಪ.
ಆಯ್ತು ಬಿಡ್ರಿ, ಹೊಡಿಲಾ?
ಏ, ಮಾತ್ರ ಮತ್ತೆ ಅಲ್ಲಿಗೆ ಬರ್ತಾ ಇರ್ತೀಯಲ್ಲ. ಅಲ್ಲ ಕಲ, ನೀನ್ ಯಾಕೆ ನನ್ ಹೊಡಿಬೇಕು?
ನಿಮ್ದು ಹೊಡಿದೆ, ನಿಮ್ಮ ಅವ್ವಂದ್ ಹೊಡಿಯಕ್ಕಾಗುತ್ತಾ?
ತಗೊಳ್ಳಪ್ಪ.
ನನಗೆ ಯಾಕೋ ನೀನ್ ನೋಡ್ತಾ ಇದ್ರೆ ಫುಲ್ ಬೆದೆಗ್ ಬಂದ್ಬಿಟ್ಟಿದ್ಯಾ ಅಂತ. ಏ ಮೊದ್ಲು ನನ್ನನ್ನ ದಾಟ್ಕೊಂಡು ಆಮೇಲೆ ನಮ್ಮ ಅವ್ವನ ಹತ್ರ ಹೋಗ್ಲಾ?
ನಾನು ಅದೇ ತಾನೇ ಹೇಳಿದ್ದು, ಫಸ್ಟ್ ನಿಂದು ಹೊಡಿತೀನಿ ಅಂತ.
ನೋಡು ನೋಡು ನೋಡು, ಅದೇನ್ ಹೊಡಿತಿ ಅಂತ ಬಿಡ್ಸೇಳೋ. ಪಾಪ ಈಗ್ಲೇ ನೋಡಕೊಳ್ಳೆ ಸ್ವರ್ಗೋಗಿದ್ಯಾ. ಅದೇನ್ ಹೊಡಿತಿ ಅಂತ ಸ್ವಲ್ಪ ಬಿಡ್ಸೇಳ.
ಬಿಚ್ಚಿ ಹೊಡಿತೀನಿ, ಬಿಚ್ಚಿ ಹೊಡಿತೀನಿ ಕಣ್ರಿ.
ಏನ್ನ?
ಕ್ಯಾಮ್ರಾ ಕ್ಯಾಪ ಬಿಚ್ಚಿ ಫೋಟೋ ಹೊಡಿತೀನಿ ಕಣ್ರಿ.
ಓಹೋ, ನೀನೇ ದೊಡ್ಡ ಫೋಟೋಗ್ರಾಫರಾ?
ಹೌದು ಕಣ್ರಿ, ಈ ಸುತ್ತಮುತ್ತ ಹಳ್ಳಿಗೆಲ್ಲ ನಾನೇ ಹೈ ಕ್ಲಾಸ್ ಫೋಟೋಗ್ರಾಫರ್.
ಹ್ಮ್ ಹೊಡೆದು. ಹ್ಮ್
ರಚಿತಾ ರಾಮ್ ಬೆಳೆಯಕ್ಕೆ ಯಾರು ಕಾರಣ?
ಯಾರು
ನಾನೇ ಕಾರಣ. ಐಶ್ವರ್ಯ ರೈ ಬೆಳೆಯಕ್ಕೆ ಯಾರು ಕಾರಣ?
ಯಾರು?
ನಾನೇ ಕಾರಣ. ಈ ಸುತ್ತಮುತ್ತ ಹಳ್ಳಿಗೆಲ್ಲ ನಾನೇ ಹೈ ಕ್ಲಾಸ್ ಫೋಟೋಗ್ರಾಫರ್.
ಆ ಆ
ಈ ಸುತ್ತಮುತ್ತ ಹಳ್ಳಿಲಿ ಮನ್ಸ್ರದು ದನಿಂದು ಎಲ್ಲ ನಾನೇ ಹೊಡೆಯೋದು.
ಆ ಹ್ಮ್ ಹ್ಮ್ ಓ, ಅಂದ್ರೆ ನೀನು ದನದ ಫೋಟೋ ಹೊಡಿಯೋನು ಅಂದಂಗಾಯ್ತು. ಲೋ ಕಾಸಿ, ನೀನು ಫೋಟೋ ಹೊಡಿಬೇಕಾದ್ರೆ ಹೊಡಿತೀನಿ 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 ಅಂತ ಹೇಳ್ತೀಯಲ್ಲ, ಯಾರು ನಿನಗೆ ದನಕ್ಕೆ ಹೊಡ್ದಂಗ್ ಹೊಡಿಲಿಲ್ವೇನ್ಲ?
ನಮ್ಗೆ ಯಾಕ್ರಿ ಹೊಡಿತಾರೆ?
ಹ್ಮ್
ನಾನು ಹೊಡೆಯುವಾಗ ಮಿಸ್ಟೇಕ್ ಆದ್ರೆ ತಾನೇ ಹೊಡೆಯೋದು.
ಅಯ್ಯಯ್ಯ, ಮತ್ತೆ?
ಹೈ ಕ್ಲಾಸ್ನಲ್ಲಿ ಹೊಡೆದು ಲೋ ಕ್ಲಾಸ್ನಲ್ಲಿ ಹೊಡಿತೀನಲ್ಲ, ನಮ್ಗೆ ಯಾಕೆ ಹೊಡಿತಾರೆ?
ಹ ಇನ್ನೇನ್ಲ ಮತ್ತೆ ಈ ರೀತಿ ಯದ್ವಾ ತದ್ವಾ ಮಾತಾಡಕ್ ಹೋದ್ರೆ ಹೊಡಿದೇನೆ ಬಿಟ್ಬಿಡ್ತಾರ ನಿನಗೆ? ಸರಿ, ಅದೆಲ್ಲ ಇರ್ಲಿ, ಬಾಯ್ಲಿ ಅಂದಂಗೆ ಒಂದ್ಸರಿ ಹೊಡಿಯೋದಕ್ಕೆ ಏನ್ ರೇಟ್ ಮಾಡಿದ್ಯಾ?
ನನ್ನ ರೈಟು ಗಿರಾಕಿ ಯಾ ಗಿರಾಕಿ ಯಾರು ಅನ್ನೋದ್ರ ಮೇಲೆ ಡಿಪೆಂಡ್. ಇಲ್ಲಿ ಕೂತವರೆಲ್ಲ ಮುತ್ಕೂರು, ಅವ್ರಿಗೆ ಐವತ್ತು ರೂಪಾಯಿ ಮೂರು. ನೋಡ್ದಾ?
ನೋಡ್ದೆ.
ಇಲ್ಲಿ ಕೂತವರೆಲ್ಲ ಹುಡುಗರು, ಅವ್ರಿಗೆ ಮೂವತ್ತು ರೂಪಾಯಿ ಮೂರು. ಇನ್ನು ನಿನ್ನಂತ ವಯಸ್ಸಿಗೆ ಬಂದಿರೋ ಹುಡುಗಿಗೆ ಹತ್ತು ರೂಪಾಯಿ ಮೂರು.
ಇದೇನ್ಲ ಇದು ಮೂರು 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 ಅಂತ ಬರೀ ನಿಂದ ಮೂರೇ ಹಿಡ್ಕ ನಿಂತಿದ್ಯಲ್ಲ?
ಫೋಟೋ ಕಾಪಿ ಫೋಟೋ ಕಾಪಿ ಕಣ್ರಿ, ಫೋಟೋ ಕಾಪಿ.
ಹೌದಾ? ಸರಿ, ನನ್ಗೆ ಮೂರು ಗೀರು ಎಲ್ಲ ಬೇಡ, ಯಾಕೋ ಸದ್ಯಕ್ಕೆ ನನ್ಗೆ ಒಂದೇ ಸಾಕನ್ನಂಗೆ ಐತೆ.
ಒಂದ್ ಕೊಡ್ತೀನಿ, ಇನ್ನೆರಡು ನನ್ನ ಹತ್ರನೇ ಇಟ್ಕೋತೀನಿ,
ಆ ಲೋ, ಇನ್ನೆರಡು ನಿನ್ನ ಹತ್ರನ? ಅವೆರಡು ಇಟ್ಕೊಂಡು ಏನ್ ಮಾಡಿಯಾ?
ನ್ಯಾತಾಡ್ಸ್ತೀನಿ.
ನೇತಾಡಿಸ್ತೀಯ?
ನಾನು ಸ್ಟುಡಿಯೋದಲ್ಲಿ
ಎಲ್ಲಿ ನೇತಾಡಿಸ್ತೀಲ?
ನಾನು ಸ್ಟುಡಿಯೋದಲ್ಲಿ ನ್ಯಾತಾಕ್ತೀನಿ ಅಂದೆ ಕಣ್ರಿ.
ಹ. ಹೌದಾ? ಸರಿ ಸರಿ ಆಯ್ತು. ಅಂದಂಗೆ ನಿಮ್ದು ಎಲ್ಲ ಐತೆ?
ಇಲ್ಲೇ ಪಾಪಣ್ಣ ಕಟ್ಟೆ ಇಲ್ಲಿ.
ಇಲ್ಲಿ ಹತ್ರನಾ?
ಹ್ಞೂ,
ಹಂಗಾದ್ರೆ
ಅಲ್ಲಿಂದ ಒಂಚೂರು ಮುಂದಕ್ಕೆ ಹೋದ್ರೆ ಮಾಯಾರ್ ಮನೆ ಇದೆ.
ಹೋದ್ರೆ
ಅವನು ಮೊದಲೇ ಡೇಂಜರು, ಎಲ್ಲ ಕಾರಲ್ಲಿ ಎತ್ತಾಯ್ಕೊ ಹೋದ್ರೆ ಅವ್ನು ಜೆ ಸಿ ಬಿಲೇ ಎತ್ತಾಯ್ಕೊಂಡು ಹೋಗ್ತಾನೆ.
ಓ ಹ ಹ
ಇನ್ನೊಂಚೂರು ಮುಂದಕ್ಕೆ ಹೋದ್ರೆ ಪಾಪಯ್ಯರ್ ಮನೆ ಇದೆ.
ಹ
ಹೊಸ ಮನೆ ಅಂತ ಒಳಗಿಳಿಕೊಂಡೋದಿ.
ಮತ್ತೆ
ಅವನು ಮೊದಲೇ ಮಾಡೋದಲ್ಲೇ ಎಡವಟ್ಟು ಕೆಲಸ.
ಹೌದಾ?
ಹಾ, ಅವ್ನ್ ಬರೀ ಊರಲ್ಲೆಲ್ಲ ಬರೀ ಎಡವಟ್ಟು ಅಂತಾನೆ ಕರೆಯೋದು. ಇನ್ನೊಂಚೂರು ಮುಂದಕ್ಕೆ ಹೋದ್ರೆ ದಿವಾಕರಣ ಮನೆ ಸಿಗ್ತದೆ.
ಹ
ಹಂಗಂತ ದಿವಾಕರಣ ಮನೆ ಒಳಕ್ ಹೋಗ್ಬಿಟ್ಟಿ ಅವ್ರ ಅಮ್ಮ ದಿವಾಕರಣ ಕೆಲ್ಸ ಇಟ್ಕೊಬಿಡ್ತಾಳೆ. ಇನ್ನೊಂಚೂರು ಮುಂದಕ್ಕೆ ಹೋದ್ರೆ ಗುಡ್ಡಪ್ಪ ಸತಿಯರ್ ಮನೆ ಸಿಗ್ತದೆ.
ಹ
ಅವರು ಮೂರ್ ಜನ ಅವ್ರೆ, ಒಂದೊಂದ್ ಏಟು ಅಂದ್ರೆ ನಿನ್ ಕತೆ ಮುಗೀತು.
ಹ
ಇನ್ನೊಂಚೂರು ಮುಂದಕ್ಕೆ ಹೋದ್ರೆ ನೀಲಗಿರಿ ತೋಪದೆ,
ಹ ಅಲ್ಲೋಗಿ ಏನ್ ಮಾಡೋದು?
ಅಲ್ಲೇ ನನ್ನ ಸ್ಟುಡಿಯೋ ಇರೋದು.
ಅಲ್ಲ ಸರಿ, ಹಂಗಾದ್ರೆ ಹಂಗಾದ್ರೆ ಸ್ವಲ್ಪ ನನ್ಗೆ ಮಾಡ್ಕೊಟ್ಬಿಡು.
ನಿಂದಲ್ಲದೆ ನ್ಯಾಟ್ ತೆಗಿತಾರೆ, ಸರಿಯಾಗಿ ನಿಂತ್ಕೊಳ್ರಿ.
ಅದೇ ಕಲ, ನೀನ್ ಫ್ರೀ ಮಾಡ್ಕೊಂಡು ನನ್ಗೆ ಒಂದೇ ಒಂದ್ ಫೋಟೋ ತೆಗಿ ಅಂತಂದೆ. ಈಗ ಫ್ರೀ ಆಗಿ ನನ್ನೊಂದ್ ಫೋಟೋ ತೆಗಿತೀಯಾ?
ನಿಮ್ದಲ್ಲಿ ನ್ಯಾಟ್ ತೆಗಿತಾರೆ, ಸರಿಯಾಗಿ ನಿಂತ್ಕೊಳ್ರಿ.
ಹ್ಮ್ ಹ್ಮ್ ಸರಿ ಆಯ್ತು.
ರೆಡಿನಾ?
ಹ ಒಂದ್ ನಿಮಿಷ.
ಹಾ ಹಾ,
ಆದ್ರೆ ನನ್ನ ಹತ್ರ ದುಡ್ಡಿಲ್ವಲ್ಲ.
ದುಡ್ಡು ನಮ್ಮ ಅಪ್ಪನ ಹತ್ರನೇ ಕೊಳಿತಾ ಇದೆ.
ನಿಮ್ಮ ಅಪ್ಪಂಗ್ ನೀನ್ ಒಬ್ನೇ ಮಗುವಾ?
ಹಾ,
ಒಬ್ನೇ ಮಗನಾ? ಹ ಸರಿ. ಹ ಮುಂದೆ ಕೇಳು.
ದುಡ್ಡು ದುಡ್ಡೇ ನಿನ್ನ ಹತ್ರ ಕೇಳಲಿಲ್ಲ, ಆದ್ರೆ ನಿಂದು ದೊಡ್ಡ ಮುಖ
ಹ್ಮ್ ಹ ಹ
ಎಲ್ಲ ಸುಮ್ಮನೆ ಬೆಳ್ಕೊಂಡ್ಬಿಟ್ಟಿರೋ ಕಾಣ್ತದೆ. ಆದ್ರೆ ನಿಂದು ದುಂಡು ಮುಖ ನಂದ್ರೊಳಗೆ ಮೂಡಿದ್ರೆ ಸಾಕು.
ಹ ಯಾವ್ದ್ರೊಳಗೆ?
ನಂದ್ರೊಳಗೆ,
ಅದೇ ನಿನ್ನೊಳಗೆ ಯಾವ್ದು?
ಕ್ಯಾಮ್ರಾದೊಳಗೆ.
ಹೌದಾ? ಸರಿ ಆಯ್ತು. ಹಂಗಾದ್ರೆ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹೊಡ್ಕೊಳ್ಳಿ.
ರೆಡಿನಾ?
ಹಾ
ಏನ್ರಿ
ಹಾ ಏ ಉಸ ಹುಷಾರಾಗಿ ಹೊಡಿಲ್ಲ, ಉದ್ರೋದಿಯಾ?
ಏನ್ರಿ ನಿಮ್ಮ ಎರಡು ಸೂಪರ್ ಆಗಿವೆ.
ಏ ಏನ್ಲ ಅದು ನನ್ನವೆರಡು ಸೂಪರ್ ಆಗಿರೋದು.
ನಿಮ್ಮ ಎರಡು ಕಣ್ಣು ಕಣ್ರಿ.
ಕಣ್ಣ ನನ್ಗೇನು ಅನ್ಕೊಂಡ್ಬಿಟ್ಟಿದ್ದೆ ಕಲ್ಲ.
ಹಾ, ಏನೇನೋ ತಿಳ್ಕೊಬಿಟ್ಟಿ.
ಸರಿ ಆಯ್ತು.
ಸರಿನಾ?
ಹ
ಎತ್ತಿ ಎತ್ತಿ ಮೇಳಕ್ಕೆ
ಏನ್ ಅದು?
ಒಂಚೂರು ಎತ್ರಿ, ಒಂಚೂರು ತಲೆ ಎತ್ರಿ.
ಏನ ತಲೆನಾ?
ಹಾ ಸರಿ ಇದೆ.
ಈಗ ಸರಿನಾ? ಆ
ಒಂದ್ ಸ್ವಲ್ಪ ಸಡ್ಲ ಬುಟ್ಟಿ ನಿಂತ್ಕೊಳ್ಳಿ.
ಏ
ಹಿಂಗೆ ಬಿಗ್ಗಿಯಾಗಿ ಇಟ್ಕೊಬಿಟ್ರೆ ನಾನು ಹೆಂಗ್ ಹೊಡೆಯಕ್ಕಾಗುತ್ತೆ ಹೇಳಿ?
ಲೋ ನೀನೆ ಒಂಚೂರು ಅಂಬಿಕಾ ನಿಂತ್ಕೊಳ್ಳ ಏಳ ಗಂಟ.
ತಿರ್ಗಾ ನಾ ಪದೇ ಪದೇ ಹೇಳಕ್ಕಲ್ಲ ಅಂತ ಸರಿಯಾಗಿ ನಿಂತ್ಕೊಳ್ಳಿ.
ಹ ನೋಡ್ಲಾ, ನೀನೇನು ದೊಡ್ಡ ಫೋಟೋಗ್ರಾಫರ್ ಅಲ್ಲ, ನಾನು ಹೆಂಗ್ ನಿಂತಿದ್ದು ನೀನ್ ಹಂಗೆ ಹೊಡಿಬೇಕು.
ಹಾ ಹಂಗ್ ನಿಂತ್ಕೊಳ್ಳಿ, ಹೊಡಿತೀನಿ. ನಾನು ಹೆಂಗ್ ಬೇಕಂಗ್ ತೆಗ್ದ್ಬಿಟ್ರೆ ಇಲ್ಲಿ ಕೂತಿರೋ ಹುಡುಗರು ನನ್ಗೆ ಬೈದ್ ಬಿಡ್ತಾರೆ ಕಣ್ರಿ.
ಹ ಏನು ನನ್ ಫೋಟೋ ಯಾರಿಗೂ ತೋರ್ಸಲಕ್ಕಲ್ಲ.
ಇಲ್ಲಿ ತೋರಿಸ್ತೇವ್ರು ಖತರ್ನಾಕ್ ಕಳ್ರವ್ರು ಇಲ್ಲಿ, ಅವರೇ ನೋಡ್ಕೋತಾರೆ.
ಹ್ಮ್ ಹ್ಮ್
ನಿಮ್ ಕಾಶಿನಾಥ ನಿಮ್ಗೆ ಹೊಡೆದಿದ್ದಾನಲ್ಲ, ಹೆಂಗ್ ಹೊಡೆದ ತೋರ್ಸು ತೋರ್ಸು ಅಂತ.
ಹ
ನಾಳೆಯಿಂದ ಹೆಣ್ಮಕ್ಳು ಮಲ್ಲಿಗೆ ಹೂ ಮುಡ್ಕೊಂಡು ನನ್ನ ಹತ್ರ ಹೊಡ್ಸ್ಕೊಳಕ್ಕೆ ಕ್ಯೂ ಹೊಡಿಬೇಕನ್ರಿ.
ಹ್ಮ್ ಅಯ್ಯಯ್ಯ, ನೀನೇ ಇವತ್ತ ನಾಳೆನ ಗುಂಡಿಗೆ ಹೋಗಂಗಿದೀಯ. ನಿನ್ನ ಹತ್ರ ಯಾರ್ಲಾ ಬರ್ತಾರೆ ಒಡಸ್ಕೊಳಕ್ಕೆ? ಆ ಸರಿ ನೋಡು, ಪುರಾಣ ಗಿರಾಣ ಎಲ್ಲ ಹೇಳ್ಬೇಡ. ಈಗ ಹೊಡಿತೀಯೋ ಅಥವಾ ನಾನು ಹೋಗ್
ಹೋಗ್ಬೇಡ್ರಿ, ನೀ ಹೋಗ್ ಹೋಗ್ ಹೋಗ್ಬೇಡ್ರಿ, ನಿಂತ್ಕೊಳ್ರಿ.
ಎಲ್ಲಿ ಹೋಗಿ ಬೇಡಕಲ್ಲ. ಹ್ಮ್ ಆ ಹ್ಮ್ ಬೇಗ ಬೇಗ ಹೊಡಿಬೇಕು ಕಲ.
ರೆಡಿನಾ? ರೆಡಿ? One
ಆ ಹ್ಮ್ ಆ
two three click.
ಚೆನ್ನಾಗಿ ಹೊಡೆದೆ
ಚೆನ್ನಾಗಿ ಹೊಡೆದೆ.
ಬಾಳ. ಸರಿ ಸರಿ, ಅಂದಾಗೆ ಸಂಜೆ ಬಂದ್ಬಿಡ್ತೀನಿ. ಸಂಜೆ ಸಂಜೆ ಬರ್ತೀನಿ ಅಂದೆ.
ಹಾ ಸಂಜೆ ಎಲ್ಲ ಬೇಡ ಕಣ್ರಿ,
ಮತ್ತೆ
ಹತ್ತು ಹತ್ತುವರೆ ಮೇಲೆ ಬನ್ನಿ.
ಏ ಯಾಕೆ ಹನ್ನೆರಡು ಗಂಟೆಗೆ ಬರ್ತೀನಿ ಬುರ್ಲಾ?
ಹನ್ನೆರಡು ಗಂಟೆ ಹನ್ನೆರಡು ಗಂಟೆ ಬಂದ್ರು ಸರಿನೇ.
ಹ್ಮ್
ಹಾಗೂ ನಾನು ಒಬ್ಬನೇ ಇರ್ತೀನಿ ಸ್ಟುಡಿಯೋದಲ್ಲಿ, ಇನ್ನೂ ಚೆನ್ನಾಗಿ ಮಾಡ್ಕೋಬೋದು.
ಅಬ್ಬಬ್ಬ, ಏನ
ಫೋಟೋನ
ಏನ್ ಹೇಳು, ಆಳು ಒಳ್ಳೆ ಘಟನ ಗಟ್ಟಿ ಅನ್ಕಂಡೆ, ಏನು ಇಲ್ಲ ಒಳಗ್ ರೊಟ್ಟ ಪೆಟ್ಟಿ ಬಡ್ಡಿ ನೋಡು, ನಿನ್ನಂತ ಜೊಲ್ ಸುಡ್ಸೋ ಫೋಟೋಗ್ರಾಫರ್ ನಾನು ಎಷ್ಟು ಜನ ನೋಡಿಲ್ಲ. ಲೋ, ನಿನ್ ಮನ್ಸಲ್ಲಿ ಏನೈತಿ ಅಂತ ನಂಗೆಲ್ಲ ಚೆನ್ನಾಗ್ ಗೊತ್ತು ಕಳ.
ಏನ್ ಹೇಳೋದು?
ಅದೇ ಹೇಳದ್ನಲ್ಲ, ಒಳಗೆ ಏನಿಲ್ಲ ಲೊಟ್ಟ ಪಿಟ್ಟಿ ಅಂತ. ನೀನೊಂಥರ ಮಿಸ್ಟರ್ ಫೇಮಸ್ ಕಾಶಿನಾಥ್ ಫೋಟೋಗ್ರಾಫರ್. ಈಗ ನಾನು ಹೇಳ, love is blind, you understand?
ಹಾ
ಅರ್ಥ ಆಯ್ತೇನ್ಲಾ?
ಅರ್ಥ ಆಯ್ತು.
ಆಯ್ತಾ? ಸರಿ, ನೀನ್ ಬರ್ಲಾ?
ಅಯ್ಯಯ್ಯೋ, ಎಂತ ಮಾತು ಹೇಳ್ಬಿಟ್ಟು ಹೊಂಟೋದ್ಲು ಈ ಹಾಲುಂಕೆನು.
ಬರ್ಲಾ?
ಇವಳು ಬೇರೆ ಥರನೇ ಹ್ಯಾಂಡಲ್ ಮಾಡಬೇಕು. ಪ್ರಯತ್ನ ನಂದು, ಫಲ ಭಗವಂತಂದು. ಈಗ ಹ್ಯಾಂಡಲ್ ಮಾಡ್ತೀನಿ ನೋಡಿ, ಇನ್ನೊಂದು ಐದು ನಿಮಿಷ.